ಸೊ ಪ್ರೆಸೆಂಟ್ ಇವಾಗ ನಮ್ಮ ವಿನಿ ನಮ್ಮ ವಿನಿ ವಿಡಿಯೋ ಮಾಡಕ್ಕಂತ ಬಂದೀವಲ್ಲ, ಸೊ ಇಲ್ಲಿ ಟ್ಯಾಟೋ ಹಾಕ್ತಾ ಇದ್ದಾರೆ ಬ್ರದರ್ಗೆ. ಹಾಗೆ ಇನ್ನೊಂದೇನಪ್ಪ ಖುಷಿ, ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಅಂತ. ಸೊ ಖುಷಿ ಆಯಿತು.
ನವೀನ್ ಬ್ರೋ.
ನವಿ ಸೊ ಟ್ಯಾಟೋ ಹಾಕ್ತಾ ಇದ್ದಾರೆ. ಸೊ ಇದು ಡಿಸ್ಟರ್ಬ್ ಮಾಡೋದು ಬೇಡ, ಬರ್ರಿ. ಈ ನಮ್ಮ ಮಗ ನೋಡ್ರಿ ಮಾಡಾಕತ್ತಿರೋದು ಮಾಡಾಕತ್ತಿರೋದು ನೋಡ್ರಿ. ಅವನ ಬರೋದಿಗೆ ಮಕ್ಕ ಬೇಕು ಅನ್ಸತ್ತ, ಬೆಡ್ ಕಾಣೋದಿಗೆ ಮಕ್ಕ ಬೇಕು ಅನ್ಸತ್ತಲ್ಲ ನಿನಗೆ ಮಕ್ಕ.
ಚೆನ್ನಾಗಿದೆ ಇದು ಒಂಥರ. ಇಲ್ಲ
ಶುರು ಹಚ್ಕೊಳ್ಳಿ.
ಅಲ್ಲ, ಡೆಂಟಿಸ್ಟ್ ಆ
ಬಾಜಿಗಿಂತ ಮೇನ್ ಇವಾಗ ಏನು ಗೊತ್ತಿಡ್ಬೇಕಾಗಿರೋದು ಯಾರು ಹೇಳು? ಈಗಿಂತ ಮೇನ್ ಯಾರು ಹೇಳ್ಬೇಕಾಗಿರೋದು ಇವಾಗ? ಇಮ್ಮಡಿ ಪುಲಿಕೇಶಿದ್.
ಮಾಡಿ
ನಾ ಅದನ್ನೇ ಹೇಳಿದ್ದೀನಿ ಲಾಸ್ಟ್ ಗಣಪತಿಗೆ, ಇಮ್ಮಡಿ ಪುಲಿಕೇಶಿದ್ ಯಾರು ಸ್ಟ್ಯಾಚು ಮಾಡಕತ್ಬಿಟ್ರೆ Free Promotion ಮಾಡ್ತೀನಿ ಅಂತೇಳಿ. ನನ್ನ ಹೆಂಗೈತೆ ನೋಡು, ಅವ್ನು ಚೆನ್ನಾಗೈತೆ, ನನ್ನ ಚೆನ್ನಾಗೈತೆ?
ಏನು ಅಷ್ಟೇ ತೋರ್ಸ್ಗುರು.
ಏ ಗುರು ತೋರ್ಸ ಗುರು, ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ.
ಡಲ್ ಆಗೈತಿ ಇದು.
ಇದನ್ನ ಯಾಕೆ ಬೇರೆ ಗೊತ್ತಾ?
ರಫ್ ಐತಿ.
ಹಾಕಿಸ್ಕೊಂಡೆ ಸಾಯಂಕಾಲ ಚಾನಲ್ ಈಜಾಡಕ್ ಹೋಗಿದ್ದು ಹೋಗಿತ್ತು, ಮತ್ತೆ ಬಂದು ತಿರ್ಗಿಸ್ಕೊಂಡಿದ್ದೆ.
ಯಾರಿಗೆ ನೀವು
ಅವಾಗಿಂದ ಹಿಂಗೆ ಆಗ್ಬಿಟ್ಟೈತೆ.
ಇಲ್ಲ, ನಾವ್ ಹೆಂಗೆ ಗೊತ್ತಾ, ಟೀಮ್ ಹಿಂಗೆ ಟೀಮ್ ಆಗ್ಬಿಟ್ರೆ ಕರೆಕ್ಟಾಗಿರ್ಬೇಕು. ಸುಮ್ಮನೆ ಖಾಲಿ ಪೀಲಿ ಇದು ಮಾಡೋಕೆ ಹೋಗಲ್ಲ. ಆಮೇಲೆ ಮಕ ಸೆಂಟಿಷನ್ ಬೇಡ ನಮಗೆ.
ದಿವಸನ
ನೋಡ, ಏ ಹಿಡಿಯ, ಕೈ ಹಿಡಿಯ, ಕೈ ಹಿಡಿಯ, ಕೈ ಹಿಡಿಯ.
ತಮ್ಮ ಒಂದ್ ಮಾತು ಬರುತ್ತೆ, ಒಂದ್ ಮಾತು ಹೋಗತ್ತೆ, ಸಹಿಸ್ಕೊಳಂಗಿರ್ಬೇಕು. ಏ ಈಗ ಬೇಡ ರೀ, ಈಗ ಬೇಡ, ಅದು ಟೈಮ್ ಬೇಕು, ಒನ್ ಅವರ್ ಬೇಕು ಅದಕ್ಕೆ.
ಹಾಂ, ಏ ಇಲ್ಲ,
ಏನಾಗೈತೆ ಅದು?
ಏನ್ ಮಾಡಿಸ್ತೀರ ಅದನ್ನೇ?
ವಿಡಿಯೋ ಮಾಡಕ್ಕೆ ಬಂದಾನೆ, ಅವ್ರದ್ದೇ ಲ್ಯಾಪ್ಟಾಪ್ ತಗೊಂಡು ಅವಂದೇ ಫೈಲ್ ಟ್ರಾನ್ಸ್ಫರ್ ಮಾಡ್ಕೊಳಕತ್ತಾನೆ. ಎಲ್ಲದೂ ಬರೀ ಇವೇ ಅಲ್ಲ ನೀನವ.
ಏನ್ ಮಾಡೋದ್ರಿ, ಬಡವರಾಗ್ಬಿಟ್ಟಿದೀವಿ, ಸ್ಪೇಸ್ ಇಲ್ಲ.
ಹಾಂ
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ಹಾಂ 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 ನೋಡ್ರಿ, ಮೊಬೈಲಿಗೆ ಕರೆಂಟ್ ಮಾಡ್ಕೊಂಡು ಎಲ್ಲಿ ಹಾಕ್ತಿ ಅದನ್ನ?
ಸಿಸ್ಟಮಿಗೆ ಇದಕ್ಕೆ ಹಾಕೋದು ಮೊಬೈಲ್
ಸಿಸ್ಟಮಿಗೆ, ಈ ಸಿಸ್ಟಮಿಗೆ
ಎಲ್ಲರ ಹತ್ರ ಹೊರಗೆ ತಗೊಂಬಂದ್ಬಿಡ.
ಈ ಕ್ಯಾಮ್ರಾ ಮೆಮೊರಿ ಕಾರ್ಡ್ ಇಲ್ದಂಗೆ ಫ ಪ್ರೆಸೆಂಟ್ ಇವಾಗ ಹರಿಹರಕ್ಕೆ ಬಂದಿದ್ವಲ್ಲ, ನಮ್ಮ ವಿನಿದು ವಿಡಿಯೋ ಮಾಡೋಣ ಅಂತೇಳಿ ಜಸ್ಟ್ ಇವಾಗ ಟೀ ಬ್ರೇಕ್ ತೊಗೊಂಡಿವಿ. ಇನ್ನೂ ಅಲ್ಲ, ಇನ್ನೂ ವಿಡಿಯೋನೇ ಮಾಡಿಲ್ಲ, ಅಲ್ಲೇ ಟೀಗೆ ಬಂದ ನನ್ನ ಮಗ. ಹಾಂ, ಇಲ್ಲ ಇಲ್ಲ ಇಲ್ಲ,
ಏ ಅದನ್ನ ತೆಗಿಯ ತಪ್ಪಂದ. ನೀ ಟೀ ಕುಡಿತಿ, ಜ್ಯೂಸ್ ಕುಡಿಯಲ್ಲ?
ಹಾಂ ಟೀ ಜ್ಯೂಸ್ ಕೊಡಪ್ಪ, ಟೀ ಕುಡಿತೀವಿ. ಜ್ಯೂಸ್ ಕುಡಿಬಾರ್ದು, ಜ್ಯೂಸ್ನಾಗೆ ಹಾನಿಕಾರಕ ಅಂಶ ಇರ್ತದೆ.
ಜೀವನನೇ ಹಾನಿ ಆಗ್ಬೇಕಾ?
ಹಾಂ ಓಕೆ ಓಕೆ, ಚಹಾ ಕುಡಿಲಿಯಪ್ಪ ಅಂದರೆ ಜ್ಯೂಸ್ ಕುಡಿತಾನೆ ಸಣ್ಣ ಹುಡುಗ ಕುಡ್ದಂಗೆ. ಅದು ಸ ಇಡೇಟ್ ಸ್ಲೈಸು
ಸ್ಲೈಸ್ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ. ಪುಕ್ಷಟೆ ಹಾಕಿ Promotion ಮಾಡ್ತೀರಾ ಸ್ಲೈಸ್ ಕಂಪ್ನಿನ?
ಅದ ವಾಳ್ ಬಿಡ ಬದುಕೇಳಿ ಅಂದ್ರೆ ಸಾಕಾಗೈತೆ. ಗುಡ್ ಮೂಡ್ ನಮಗೆ ಇದನ್ನು ಕುಡಿದ್ರೆ ಮೂಡ್ ಕರೆಕ್ಟ್ ಆಗೋದು. ಸೊ ಇನ್ನು ಹೇಳ್ಬೇಕು, ನಮ್ಮ ವಿನಿ ವಿಡಿಯೋನೇ ಸ್ಟಾರ್ಟ್ ಮಾಡಿಲ್ಲ. ಫಸ್ಟು ಟೀ ಕುಡಿದು ಯಾವ್ಯಾವ ಊಟ ಮುಗ್ಸೊ ಬಂದ್ವಲ್ಲ, ಅದು ಆಮೇಲೆ ಟೀ ಕುಡಿಯಲಿಲ್ಲ. ಟೈಮ್ ಆಲ್ರೆಡಿ ನಾಲ್ಕೂವರೆ ಆಯಿತು. ಟೀ ಕುಡಿದು ವಿನಯ್ ವಿಡಿಯೋ ಸ್ಟಾರ್ಟ್ ಮಾಡ್ತಾನೆ. ಬಟ್ ನಾವು ಇವಾಗ ಮನೆಗೆ ಹೋಗ್ಬೇಕು, ಯಾಕಂದ್ರೆ ಅಮ್ಮಗೆ
ಬರೀ ನೀವು ಒಬ್ಬರೇ ಮಾತಾಡ್ರಿ, ನಾ ಇಲ್ಲಿ ಅದೇನು ಅನ್ನೋದು ಮರ್ತು ಬಿಡ್ತೀರ. ಅದಕ್ಕೆ ಏ ಏನು ಮಾತಾಡೋದು, ಗೊತ್ತು ಮೋಡ ಅಲ್ಲಿ ಮೋಡ ಹೋತು, ನೀವು ಒಂದೇ ಮಾತಾಡಕತ್ತೀರಿ.
ಮಾತಾಡ್ಲಿಯಪ್ಪ. ಟೀ ಹೆಂಗೈತೆ ಹೆಂಗೈತೆ ಗುಡ್ ಮೂಡ್ ಚೆನ್ನಾಗೈತೆ? ಹುಡುಗ ಬೇಜಾರಾಗ್ಯಾನ, ನೀ ಅಲ್ಲಿ ಭಾಳ ಮಾತಾಡಿಲ್ಲ, ಹಂಗೆ ಭಾಳ ಮಾತಾಡೋದು ಬೇಡ ಅಂತ.
ಎಲ್ಲ ಮಾತಾಡ್ಸಲ್ಲ ಗೊತ್ತು.
ಮುಗಿದ್ ಬಿಡಿ, ಎಂಡ್ ಮಾಡಕತ್ತೀನಿ ನಾನೀಗ.
ಸರಿ, ಟೀ ಚೆನ್ನಾಗೈತಿ, ಈವ್ನಿಂಗ್ ಬೇರೆ ಆಯಿತು.
ಈಗ ಮತ್ತೆ ಮನೆಗೆ ಹೋಗ್ಬೇಕಂತ ಕಾಯಕತ್ತಾನೆ.
ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಿಬಿಡೋಣ.
ಏಯ್ ಆಮೇಲೆ ಮಾಡಂತ್ರಿ ಯಪ್ಪ, ಆಮೇಲೆ ಸಿಗ್ತೀನಿ ನಿಮಗೆ.
ಅರ್ಥ ಆಯಿತು ಅನಿಸುತ್ತೆ.
ಕ್ಯಾಮ್ರಾಮನ್ ಸರಿ ಇಲ್ಲ, ಕ್ಯಾಮ್ರಾಮನ್ ಸರಿ ಇಲ್ಲ.
ಏ ಇಲ್ಲಿ ಮಟ್ಟ ಆಗೈತಿ, ಇಲ್ಲಿಂದ ಹೋಗು.
ಅಲ್ಲಿ ಗಲಾಟೆ ಆಗ್ತಿತ್ತು, ಗಲಾಟೆ ನೋಡಕ್ ಗಲಾಟೆ ಆಗ್ತಿತ್ತು, ಗಲಾಟೆ ನೋಡಕತ್ತಾರ ಅವನು.
ಮಾತಾಡ್ತೀಯಾ? ಹಾಂ, ಸ್ಟಾರ್ಟ್.
ಅದು ಬಂದಿಲ್ಲ ವಾಯ್ಸು.
ಬಂದೈತೆ ಬಂದ, ಮಾತಾಡ, ಮುಂದಕ್ಕೆ ಮಾತಾಡಪ್ಪ.
ಅದು ಬಂದ ಅದು ಬಂದದ.
ಹಾಂ ಇಟ್ಕೊಂಡಿ ನೀನು ಮಗನೇ.
ಮುಟ್ಬೇಡ ಮುಟ್ಬೇಡಪ್ಪ, ಮುಟ್ಬೇಡ.
ಹೇಳ ಅಲ್ಲ, ಆ ಫಸ್ಟ್ ಫ್ಲೋ ಹೆಂಗಿತ್ತು ಹೇಳು.
ಸರಿ ಬರ್ರಿ.
ಡಿ ವಿ ಶಶಿಗೆ ಅಲ್ಲ ಹೇಳು ಹಿಂಗೆ ಸರಿ ಬಾ ಅಂತ.
ಬೇಗ
ನಾವಿಲ್ಲೇ ಕೂತ್ಕೊಂಡ್ಬಿಡ್ತೇವೆ.
ನೀ ನಿಂತ್ಕೊಳ್ಳಪ್ಪ.
ಇನ್ನೊಂದು ಚೇರ್ ತಗ ಇತ್ತಲ್ಲ,
ಇನ್ನೊಂದು ಚೇರ್ ಇಲ್ಲ, ಅದೇ ಇದೆ, ಅಲ್ಲೇ ಕೂತ್ಬಿಡೋಣ ಮೂರು ಜನ.
ಫಸ್ಟ್ ಒಂದು ಸ್ವಲ್ಪ ಮಿಷನ್ ಅವೆಲ್ಲ ಬರ್ಬೇಕು. ನಿಮ್ ಟಾಟಾ ವರ್ಕ್ ಅಂತ ಗೊತ್ತಾಗುತ್ತೆ ಬೇಡ. Tattoo Shop ಅಲ್ಲ,
ಅಲ್ಲ, ಎಲ್ಲ ಅಡ್ಕೊಂಬಿಡ್ರಿ,
ನೀವು ಕೂತ್ಕೊ ನಾನು ಬಂದು ಹೇಳ್ತೀನಿ.
ತಲೆ ಕೆರ್ಕಂತವನೆ
ಎಲ್ಲ ಅಡ್ಕೊಳ್ರಿ.
ಕರೆಕ್ಟ್ ಐತಲ್ಲ? ಅಲ್ಲ, ನೀವು ಇಲ್ಲಿಂದಲೇ ಕೂತ್ಕೊಂಡು ನೀವೇ ಹೇಳ್ತಾ ಹೋಗ್ರಿ ಈ ತರ ಈ ತರ ಅಂತ ಹೇಳ್ಬಿಟ್ಟು.
ಕ್ಯಾಮ್ರಾಮನ್ ಇಲ್ಲಿ ಇಲ್ಲಿ ನಾವಿಲ್ಲಿ ಕೂತ್ಕೊಂಡು. ನಾ ಇದ್ದಾಳ?
ಏ ಬೇಡ ಬೇಡ, ಕೂತ್ಕೊಳ್ರಿ.
ಏ ನಾ ಕುಂದಿರ್ತೀನಿ, ನಾ ಇದ್ದಾಳ್ತೀನಿ, ಅಲ್ಲ ಕುಂತ್ಕೊಂತೀನಿ ಅಲ್ಲಿ.
ನಾನು ವಿಡಿಯೋದಾಗ ಬರಲ್ರಿ, ನಾನು ವಿಡಿಯೋದಾಗ ಬರಲ್ಲ, ಅವ್ರು
ಹೌದಾ ಬಿಡು, ಮತ್ತೆ ಇನ್ಯಾಕೆ?
ಸ್ಟಾರ್ಟಾ?
ಎಸ್.
ಆನ್ ಮಾಡಿಯಾ?
ಹಾ, ಸೊ ನಿಮ್ಮ ಇದನ್ನ ಹೇಳಕ್ಕೆ ನಾನು ಕೇಳಬೇಕು ಅಂತ ಹೇಳಿ ಖುಷಿ ಪಡ್ತೀನಿ.
ಹಾಂ, ಸ್ಟಾರ್ಟ್.
ಇಲ್ಲ ಸರ್, ನಮ್ಮ ಸರ್ಸ್ ಎಲ್ಲ ಹಂಗೆ.
ಏನು ಅಂತ
ಈಗ ನಾವು ಈ ಸ್ಕೂಲಿಂದ ಬಂದ ತಕ್ಷಣ ಸ್ಕೂಲ್ ಡ್ರೆಸ್ ಬಿಚ್ಚೋದು ಒಂದು ಸ್ವಲ್ಪ ಲೇಟ್. ಅದಕ್ಕೆ ನಾವು ಮಿರ್ಚಿ ಬಜ್ಜಿ ಅವೆಲ್ಲ ನಮ್ಮ ಫೇಮಸ್ ಸರ್ ನಮ್ದು ಅವಾಗ ಮುಂಚೆ. ಹಂಗಾಗಿ ನಾವೇನು ಮಾಡಿದ್ವಿ, ಹಿಂಗೆ ಸರ್ ಟೀ ಕುಡಿಯೋಕೆ ಪಾರ್ಟಿ ಅವರು ವರ್ಕ್ ಮುಗಿಸ್ಕೊಂಡ್ ಬಂದ್ರಲ್ಲ, ಅವಾಗ ಬಂದ ತಕ್ಷಣ ಟೀ ಕೇಳಿದಾಗ ನಮ್ಮ ನಮ್ಮದೇ ಹೋಟ್ಲ್ ಅಂತ ಗೊತ್ತಿರಲಿಲ್ಲ.
ಕ್ಯಾಮ್ರಾಮನ್
ಅವ್ರು ಹೇಳಿದರು, ಏನು ಏನು ಕಲಾವಿದ ಗುರು ನೀನು, ಕೆಲಸನೂ ಮಾಡ್ತೀಯ ಅದು ಮಾಡ್ತೀಯ, ನಾವು ದಿನ ಹೊಡ್ತ ತಿಂತಿದ್ದೇವೆ ನಿನ್ನ ಸ್ಕೂಲು, ನಮ್ಗೆ ಗೊತ್ತಿರಲಿಲ್ಲ ಈ ಥರ ಎಲ್ಲ ಕೆಲಸ ಮಾಡ್ತೀಯ ಅಂತ.
ಕ್ಯಾಮ್ರಾನ ಅಲ್ಲಿಟ್ಟು ಸ್ಟ್ಯಾಂಡ್ನಾಗ ಇಟ್ಟು ಆರಾಮ್ ನಿಂತ್ಕೊಂಡಾನೆ ಕಲಾಕಾರ.
ಅವಾಗ ನಮ್ಮ ಪೇರೆಂಟ್ಸ್ ಎಲ್ಲ ಅವ್ರ ಥರ ಎಲ್ಲ ಮಾತಾಡಿದಾಗ ಅವಾಗ ಸ್ವಲ್ಪ ಸರಿಗುಳಿಗೂ ಗೊತ್ತಾಯ್ತು ಈ ಥರ ಎಲ್ಲ ಐತೆ.
Full smart work, smart work.
ಅದೇ ತರ ಇನ್ನೊಂದು ಸ್ನೇಹಿತರೆ ಏನಂದಿದ್ರು ಅಂತ ಅಂದ್ರೆ ಉಮೇಶ್ ಅಣ್ಣ ನನಗೆ ಅದಕ್ಕೆ ಕೂರ್ಸ್ಕೊಳಕ್ಕೆ ಈ ಕಡೆ ಬಂದೆ
ಎಲ್ಲ ಗೊತ್ತಿರೋದ್ ಬಗ್ಗೆ.
ಅಲ್ಲ
ನಾನೀಗ.
ಏನಪ್ಪ ನೀನು ಬಿಡಿಸಿ ಹೇಳಕತ್ತ ನೋಡಿ ಕ್ಲೀನಾಗಿ.
ನಾನು ಅದಕ್ಕೆ ಬಂದಿದ್ದೀಗ.
ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ ನಾನು ಅಂತ. ಮಗನ ಮಗನ ಪಕ್ಕದಾಗ ಕುತ್ಕೊಂಡಿಲ್ಲ ಅಂದ್ರೆ ಪಾಸ್ ಹಾಕಿದ್ದಿಲ್ಲ.
ಅಲ್ಲಲ್ಲ, ಈಗ ಈಗ ಬರ್ಲಿ ನೀವು ನೀವು ಮಾತಾಡ್ಬೇಕು ಅಂದ್ರೆ ಬರೀ ನಾನು ಈ ಕಡೆ ಮೂರ್ ಜನ ಫ್ರೇಮಿಗೆ ಫಿಟ್ ಮಾಡ್ಕೊಬೇಕೀಗ.
ಏ ಹದಿನೈದು ನಿಮಿಷ ಮುಗಿಸ್ಬಿಡು.
ಇಲ್ಲ,
ಕಂದ ಆಗಲ್ಲ, ನೀನು ಏನಂದ್ರೆ ಆಗಲ್ಲ ಒಂದು ಹದಿನೈದು ನಿಮಿಷದಾಗೆ.
ಸಿಂಪಲ್ ಅವ್ರ ಬರಕ್ ಬರಲ್ಲ ನೀನು.
ಹಾಂ ಅಲ್ಲ, ಅಯ್ ವಿಡಿಯೋದಾಗ ಎಷ್ಟು ಕ್ಲೀನಾಗಿ ಮಾತಾಡ್ತೀಯ, ಡೀಸೆಂಟಾಗಿ ನೋಡ್ರಿ.
ಅಲ್ಲ, ಲೈಫ್ ಸ್ಟೈಲ್ ಹೆಂಗ್ ನಡೀತಾ ಐತೆ?
ಬಿಹೈಂಡ್ the scenes ಹೆಂಗಿರುತ್ತೆ ಅಂದ್ರೆ ಹಿಂಗೆ ಇರ್ತವೆ ನೋಡ್ರಿ.
ಎಲ್ಲರಲ್ಲೂ ಒಬ್ಬ ಕಿರಾತಕ ಇರ್ತಾನೆ ಸ್ನೇಹಿತರೆ, ಅದು ಬರ್ಬೇಕಾದ್ರೆ ಬರ್ತಾನೆ.
ಇದು ಮಾಡ್ಕೊಂಡ್ಬಿಡೋಣ.
ಹ್ಞೂ ಬಿಹೈಂಡ್ the scenes ಈಗ ಫಸ್ಟ್ ಎಪಿಸೋಡ್ ಇಲ್ಲಿ ಮುಗಿಸಿದ. First shot, next second shot ನಮ್ಮ ಗುರು ರೆಡಿ ಮಾಡ್ಕೊಂತವನಿ
ಅಣ್ಣಯ್ಯ ಬಾ ಅಣ್ಣಯ್ಯ,
ಅವ್ನು ಭಾರಿ ಮಾತಾಡ್ತಾ ಬಿಡಪ್ಪ.
ಕ್ಯಾಮ್ರಾನ, ಇಲ್ಲಿ ಕುತ್ಕೊಂತಾರೆ.
ಯಾರು?
ಸೊ ಸೆಕೆಂಡ್ ಶಾಟ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ, ನಾವು ಹಿಂದ್ಗಡೆ ಹೋಗೋಣ.
ಮೈಕ್ ಹಾಕೊಳ್ಳಿ ಸ್ವಾಮಿ. ಎಲ್ಲಿ ಬಿಸಾಕಿದ್ರಿ?
ಏನ ಇಲ್ಲೇ ಮಾತಾಡ್ತೀನಿ.
ನೀನ್ ಹಾಕಲ್ರಿ, ನನ್ ಬೇಡ.
ಅದು ಹೊರ ಮಾಡ್ಕೊಳ್ಳೆ.
ಆರಾಮಾಗಿ ಕೂದಲ್ರಿ, ಹೆಂಗೆ ಹೆಂಗೆ ಹಿಂಗೆ ಇರ್ರಿ.
ಹಿಂಗ್ ಕಂಫರ್ಟಬಲ್ ಫೀಲ್ಸ್ ಕೊಡೋಣ ನಾನು.
ಹಾಂ, ಆರಾಮದ ಹಿಂಗೆ ಕುಂದ್ರದು ಬೇಡ, ಹಿಂಗೆ ಕೂದೋರು.
ಏ ನೀನು ನಂಗೆ ಕಾಲು ಹಿಡ್ಕೊಬೇಡ.
ಆಮೇಲೆ
ಕೊಡು.
ಹಿಂಗ ಹಿಂಗಿದ್ರೆ ಓಕೆನಾ?
ಹಾಂ ಬೇಡ, ನೀನು ನಂಗೆ ಕುತ್ಕೋಬಾರ್ದು.
ತಮ್ಮ, ನಾನ್ ಕಾಲು ಎಳಿತೇನೆ.
ಇಂಟರ್ವ್ಯೂ ಮಾಡೋಕರ ಬರೋಬ.
ಹಂಗಿಲ್ಲ,
ಅದೆಲ್ಲ ಇಂಟರ್ವ್ಯೂ ಅವ್ರ
ಆಗ್ಲೇ ಚೆನ್ನಾಗಿತ್ತು ಅದು, ಆಗ್ಲೇ ಚೆನ್ನಾಗಿತ್ತು,
ನಾನು ಕರೆಕ್ಟಾಗಿ ನಾನು ಏನಾಗಲ್ಲ,
ಏ ಕಾಲು ಮೇಲೆ
ಏನಾಗಲ್ಲ, ಕಂಫರ್ಟ್
ಕಂಫರ್ಟಬಲ್ ಫೀಲ್ ಅದ್ ನಮ್ದು.
ಬೇಡ ಬೇಡ ಬೇಡ.
ಅದು.
ದರ್ಶನ್ ಒಂದ್ ಇದ್ರಲ್ಲಿ ಹೇಳೇನ್ರಿ, ನಿಮ್ ಕಂಫರ್ಟಬಲ್ ನಿಮ್ದು ಅಂತ ಹೇಳಿ.
ಬ್ಯಾಡ ಬಿಡ್ರಿ ನೀ.
ಹಾ, ನಾನು ನಾನು ಹಿಂಗೆ ಕುತ್ಕೊಳ್ಳೋದು.
ಬೇಡ ತೆಗಿ,
ತೆಗಿ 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 ತೆಗಿ.
ಅದೆಂತ ರೊನಾಲ್ಡೋನ ಮಂಜು ರೊನಾಲ್ಡೋ, ರೊನಾಲ್ಡೋ ಮಂಜು ರೊನಾಲ್ಡೋ.
ಅವ್ರು ಕೂತ್ಕೊಳ್ಳಿ, ನೀ ತೆಗಿಯಪ್ಪ, ನೀ ತೆಗಿ, ಅವ್ರು ಕೂತ್ಕೊಳ್ಳಿ.
ಬೇಡ ತೆಗಿ. ಹೋರಿ
ಅಷ್ಟು ಹಿಂಗ್ ಕೂತ್ಕೊಂಡ್ರೆ ಸೆಟ್ ಆಗಲ್ಲ ಬುಜ್ಜಿ, ಹೇಳದ್ ಕೇಳು.
ನೀನೇ ಕೆರ್ಕೋಬೇಕ.
ರೆಡಿ,
ಮೂರ್ ಜನ ಫಿಟ್ ಆಗಿದೀವಾ ಪ್ರೇಮಿಗೆ?
ಹಾಂ ಸ್ಟಾರ್ಟ್ ಮಾಡು. ಹಾಂ ಸ್ಟಾರ್ಟ್.
ಆರಾಮ್, ಫುಲ್ ಫುಲ್ Okay done.
ಹ್ಮ್ ಸ್ಟಾರ್ಟಾ? ಸ್ನೇಹಿತರೆ, ಇಷ್ಟೋ ತನಕ ನಾವು ಬಾಬು ಅವರ ಲೈಫ್ ಸ್ಟೈಲ್ ಅನ್ನು ನೋಡ್ತಿದ್ವಿ. ಅದ್ರ ಜೊತೆ ಈಗ ಸ್ವಲ್ಪ ಅವರ ಒಡನಾಟನ್ನ ಹೊಂದಿರುವಂತಹ ಉಮೇಶ್ ಅಣ್ಣವರು ನಾವು ಮಾತಾಡ್ಸಿರ್ಲಿಲ್ಲ. ಉಮೇಶ್ ಅಣ್ಣವರು ಬಂದಿದ್ದಾರೆ. ಉಮೇಶ್ ಜೀವನ ಶೈಲಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಸೊ ಉಮೇಶ್ ಅವರು ಬಂದಿದ್ದಾರೆ ನಮ್ಮ ಜೊತೆ ಈಗ. ನೋಡೋಣ ಬನ್ನಿ, ಅವರೊಬ್ರು ಒಡನಾಟ ಹೇಗಿತ್ತು ಅವಾಗ, ಯಾವ ತರ ಇದ್ರು ಸ್ಕೂಲ್ ಲೆವೆಲ್ ಅಲ್ಲಿ ಅಂತ ಹೇಳ್ಬಿಟ್ಟು. ಅಣ್ಣ ಹೇಳಿ, ಯಾವ ತರ ಇತ್ತು ನಿಮ್ಮಿಬ್ರು ಒಡನಾಟ ಅಂತ ಹೇಳಿ?
ನಮ್ದು ಒಂದು ಒಂದು ಹದಿನಾರು ಹದಿನೇಳು ವರ್ಷದಿಂದ ಫ್ರೆಂಡ್ಶಿಪ್.
ಹದಿನಾರು
ಹದಿನಾರು.
ನಾನು ಸೆವೆಂತ್ ಮುಗಿದು ಏಳ್ತಿಗೆ ಎಮ್ ಆರ್ ಬಿ ಸ್ಕೂಲ್ ಸೇರಿದಾಗಿಂದ ನಾನು ಜೊತೆಗೆ ಇದ್ದೀನಿ.
ಹ್ಮ್
ಸರಿ, ಓಕೆ, ಫೈನಲಿ ನಮ್ಮ ವಿನಿ ಪಾರ್ಟ್ ಒನ್ ಬಾ ಮುಗಿಸ್ಕೊಂಡ. ನಾವು ಪಾರ್ಟ್ ಇದೆ ಒಂದು. ಸೊ ನೆಕ್ಸ್ಟ್ ಟೈಮ್ ಯಾವಾರು ಒಂದು ಸಲ ಸಾಯಂಕಾಲ ಫ್ರೀ ಇದ್ದಾಗ ಬಂದು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದೆ. ಯಾಕಂದ್ರೆ ಮೇನು ಕ್ಯಾಮ್ರಾದಲ್ಲಿ ಬ್ಯಾಟ್ರಿ ಇಲ್ಲ. ಸೊ ಅವ್ನ ಕ್ಯಾಮ್ರಾದಲ್ಲೂ ಬ್ಯಾಟ್ರಿ ಇಲ್ಲ, ಯಾಕಂದರೆ ವೀಡಿಯೋ ಮಾಡಿರೋದಕ್ಕೆ. ಇವಾಗ ನಾನೇ ಗೋಪುರಾಗೆ ಅವ್ನ ಬ್ಯಾಟ್ರಿ ತಂದು ಹಾಕೊಂಡು ವೀಡಿಯೋ ಮಾಡಕತ್ತೀನಿ. ಇವಾಗ ಅವನಿಗೆ ಬ್ಯಾಟ್ರಿ ಕೊಡಬೇಕು ಗುರುಗೆ. ಸೊ ಓಕೆ, ಫೈನಲಿ ವಿಡಿಯೋನ ಸದ್ಯಕ್ಕೆ ಇಲ್ಲಿ ಎಂಡ್ ಮಾಡ್ತೀನಿ.
ಒಂಥರ ಬಾಬು ಹೆಂಗ್ ಗೊತ್ತಾ ನಮಗೆ, ಸಾರಿ ಇವರು ನಮ್ಮ ಗುರುವ್ರು ಹೆಂಗ್ ಗೊತ್ತಾ ನಮಗೆ, ದಾನ ಶೂರ ಕರ್ಣ ತುಂಡೂರು.
ಕಾರಣ ಇರೋ ಬರೋದನ್ನೆಲ್ಲ ಕೊಡ್ತಿರ್ತಾನೆ, ಅವ್ನು ಕೊಳ್ಳಿದ್ರು ಬಿಡಲ್ಲ, ನಾವು ಮಕ್ಳು ಕಸ್ಕೊಂಡಿರ್ತೀವಿ. ಓಕೆ, ಫೈನಲ್ ವಿಡಿಯೋನ ಸದ್ಯಕ್ಕೆ ಇಲ್ಲಿ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. So thanks watching, bye bye, take care. Next ವಿಡಿಯೋದಲ್ಲಿ ಮತ್ತೆ ಸಿಗುವ, ಬಾಯ್.
ಅಣ್ಣ ಅಣ್ಣ
ಬಿಹೈಂಡ್ the scenes ಈ ಥರ ಇರುತ್ತೆ ನೋಡಿ.
ಈ ನೆಕ್ಸ್ಟ್ ವಿಡಿಯೋ.
ಬನ್ನಿ ಬ್ರೋ.